ಖಾಸಗಿ ಬಸ್ನ ಫುಟ್ ಬೋರ್ಡ್ ಮೇಲೆ ನೇತಾಡಿಕೊಂಡು ವಿದ್ಯಾರ್ಥಿಗಳು ಪ್ರಯಾಣಿಸುತ್ತಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ತಲಪಾಡಿ ಮಾರ್ಗದಲ್ಲಿ ಸಂಚರಿಸುವ ಸೈಂಟ್ ಆಂಟೋನಿ ಎಂಬ 42 ನಂಬರ್ದ ಬಸ್ ಇದಾಗಿದ್ದು, ವಿದ್ಯಾರ್ಥಿಗಳು ಫುಟ್ ಬೋರ್ಡ್ ಮೇಲೆ ಪ್ರಯಾಣ ಮಾಡಿದ್ದಾರೆ. ಬಸ್ ನಿಲ್ಲುವ ವೇಳೆ ಯುವಕನೊಬ್ಬ ಬಸ್ನಿಂದ ಬೀಳುವ ದೃಶ್ಯ ಕೂಡ ಈ ವಿಡಿಯೋದಲ್ಲಿ ಸೆರೆಯಾಗಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವ ಈ ಬಸ್ಸಿನಲ್ಲಿ ವಿದ್ಯಾರ್ಥಿಗಳ ಅಪಾಯಕಾರಿ ಪ್ರಯಾಣದ ಬಗ್ಗೆ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಬಸ್ ಓವರ್ಲೋಡ್ ಆಗಿದ್ರೂ ಮತ್ತೆ ಜನರನ್ನ ತುಂಬಿಸಿಕೊಳ್ಳುತ್ತಿದ್ದು, ಇದರಿಂದ ವಿದ್ಯಾರ್ಥಿಗಳ ಜೀವಕ್ಕೆ ಅಪಾಯವಾದರೆ ಯಾರು ಹೊಣೆ ಎಂದು ಜನರು ಪ್ರಶ್ನೆ ಮಾಡ್ತಾರೆ. ಈ ಬಸ್ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಮನವಿ ಕೂಡ ಮಾಡಿದ್ದಾರೆ. ಪೊಲೀಸರು ಬಸ್ ಸೀಸ್ ಮಾಡಿ ಜಪ್ಪಿನಮೊಗರ್ನಲ್ಲಿರುವ ಟ್ರಾಫಿಕ್ ದಕ್ಷಿಣ ಪೊಲೀಸ್ ಠಾಣೆಯ ಆವರಣದಲ್ಲಿ ಇರಿಸಿದ್ದಾರೆ.
ಕುಂಪಾಲ್ತೆ ಮೈಕಾಲ್ ತಗೊಂಡೆ ಬಸ್, ತಲಪಾಡಿ ತಲಪಾಡಿ ಮೈಕಾಲ್ ತಗೊಂಡೆ ಬಸ್ ಆಲ್ ನೋಗರಲ್ಲ ನೇಲ್ ನೇಲ್ ಆಲ್ ನೇಲಿ ಉಂಟುಂಡು. ನೀ ಆಕ್ಸಿಡೆಂಟ್ ಆಯಂಗೆಲ್ಲ ಸ್ಕೂಲ್ ಎಲ್ಲ ಸ್ಕೂಲ್ ಮಕ್ಕ ಬಸ್ಸೇ ಅವ್ರ ಸೈಡು ಮಾಲಿದುಂಟು. ಅದಾ ವರ್ತ ಬೂಂದ ಅದ ವಿಡಿಯೋಲೆ ವರ್ತ ಬೂಂದ ಕಂಡದಲ್ಲಿ. ಇದು.